ಸ್ನೇಹಿತರೆ ನಮಸ್ಕಾರ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೂ ಚಂದ ಅಂತೇಳ್ಬಿಟ್ಟು ಈ ಹಾಡನ್ನ ಬಹುಶಃ ಕೇಳದವರಿಲ್ಲ. ಕನ್ನಡದಲ್ಲಿ ದೊಡ್ಡ ಹಿಟ್ಟಾಗಿದ್ದಂತಹ ಹಾಡಿದು. ತಂದೆಯ ತಕ್ಕ ಮಗ ಚಿತ್ರದಲ್ಲಿ ಉಪೇಂದ್ರ ಅವರ ಜೊತೆಗೆ ಕೇಳಿದಂತಹ ಹಾಡಿದು ಬಹುಶಃ ಪ್ರತಿಯೊಬ್ಬರಿಗೂ ಕೂಡ ನೆನಪಿರ್ತದೆ. ಇದೇ ಹಾಡಿನಲ್ಲಿ ನಮಗೆ ಕಾಣಿಸುವಂಥ ಸುಂದರವಾದಂಥ ನಟಿ ಇವತ್ತು ಒಂದು ವಿಚಿತ್ರ ಕಾಯಿಲೆಯಿಂದ ಬಳಲ್ತಾ ಇದ್ದಾಳೆ. ಆ ಕಾಯಿಲೆ ಬಹುಶಃ ಬಹಳಷ್ಟು ವಿರಳ ಅಂತಲೇ ಹೇಳ್ಬೋದು. ಬಟ್ ಆದರೆ ಇಂಥದ್ದೊಂದು ಕಾಯಿಲೆ ಆಕೆಗೆ ಸುತ್ತಿಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಆವತ್ತು ಈ ಸುಂದರವಾದಂಥ ಹಾಡು ಯಾರಿಗೆ ತಾನೇ ನೆನಪಿಲ್ಲ ಹೇಳಿ? ಕನ್ನಡದ ಎವರ್ಗ್ರೀನ್ ಹಾಡುಗಳಲ್ಲಿ ಇದು ಕೂಡ ಒಂದು. ತಂದೆಗೆ ತಕ್ಕ ಚಿತ್ರದಲ್ಲಿ ಉಪೇಂದ್ರ ಅವರ ಜೊತೆಗೆ ಹಾಡಿ ಕುಣಿದಾಕೆ ಈಕೆ. ಈ ಹಾಡು ಕೇಳ್ತಾ ಇದ್ದಂತೆ ಕಣ್ಮುಂದೆ ಬರುವಂತಹ ಉಪೇಂದ್ರ ಅವರ ಖಡಕ್ ಲುಕ್ಕು ಮತ್ತು ನಟಿ ಲೈಲಾ ಅವರ ಚಂದದ ನಗು ಇವತ್ತಿಗೂ ಕೂಡ ಪ್ರತಿಯೊಬ್ಬರನ್ನು ಕೂಡ ಕಾಡುತ್ತೆ. ಆದರೆ ಇದೇ ನಗು ಈ ಲೈಲಾ ಬಾಳಲ್ಲಿ ವಿಲನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರೂ ಕೂಡ ಅನ್ಕೊಂಡಿರ್ಲಿಲ್ಲ. ಹಾಗಾದ್ರೆ ಏನಾಯ್ತು ಈಕೆಗೆ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಲೈಲಾ. ನಟಿ ಲೈಲಾ ಯಾರಿಗೆ ಗೊತ್ತಿಲ್ಲ ಹೇಳಿ? ತಂದೆಗೆ ತಕ್ಕ ಮಗ ಹಾಗೂ ರಾಮಕೃಷ್ಣ ಸಿನಿಮಾಗಳಲ್ಲಿ ನಟಿ ಲೈಲಾ ನಟಿಸಿದ್ರು. ಈಕೆಯ ಸುಂದರವಾದಂಥ ಮುಖ ಮತ್ತು ಒಂದು ಮನೋಜ್ಞವಾದಂಥ ಅಭಿನಯ ಎಲ್ರಿಗೂ ಕೂಡ ಖುಷಿಯನ್ನು ಕೊಟ್ಟಿತ್ತು, ಮುದವನ್ನು ಕೊಟ್ಟಿತ್ತು. ಈಕೆ ಕನ್ನಡ ಚಿತ್ರರಂಗದಲ್ಲಿ ಮಿಂಚಿದಂತಹ ನಟಿ, ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದಂತಹ ನಟಿಯೂ ಕೂಡ ಹೌದು. ತಮಿಳಿರ್ಬೋದು, ತೆಲುಗಿರ್ಬೋದು, ಕನ್ನಡ ಇರ್ಬೋದು, ಮಲಯಾಳಂ ಇರ್ಬೋದು, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕನ್ನಡದಲ್ಲಂತೂ ತಂದೆಗೆ ತಕ್ಕ ಮಗ ಇರ್ಬೋದು, ರಾಮಕೃಷ್ಣ ಇರ್ಬೋದು, ದೇವರ ಮಗ ಇರ್ಬೋದು, ಈ ರೀತಿಯಾದಂತಹ ಸಾಕಷ್ಟು ಸಿನಿಮಾಗಳಲ್ಲಿ, ಕನ್ನಡದ ಸಿನಿಮಾಗಳಲ್ಲಿ ನಟಿಸಿದಂತಹ ನಟಿ ಈಕೆ. ಆದರೆ ಇವತ್ತು ಈಕೆ ಮಾತ್ರ ಒಂದು ವಿಚಿತ್ರವಾದಂಥ ಕಾಯಿಲೆಯಿಂದ ನರಳುತ್ತಾ ಇದ್ದಾಳೆ. ಆ ಕಾಯಿಲೆಯಿಂದ ಮುಕ್ತಿ ಪಡೆಯೋದು ಹೇಗೆ ಅಂತೇಳಿ ಸಾಕಷ್ಟು ಚಿಂತೆಗೆ ಒಳಗಾಗಿದ್ದಾಳೆ ಈ ನಟಿ. ಅಪರೂಪದ ಕಾಯಿಲೆಯಿಂದ ಈಕೆ ಬಳಲ್ತಾ ಇದ್ದಾಳೆ. 2022ರಲ್ಲಿ ಕಾರ್ತಿ ಅವರ ಸರ್ದಾರ್ ಚಿತ್ರದ ಮೂಲಕ ಚಿತ್ರರಂಗಕ್ಕೆ rentry ಯನ್ನು ನೀಡಿದಂಥ ಈ ನಟಿ ಕಳೆದ ವರ್ಷ ವಿಜಯ್ ಅವರ the goat ಚಿತ್ರದಲ್ಲೂ ಕೂಡ ಅಭಿನಯಿಸಿದ್ರು. ಈ ಮೂಲಕ ಮತ್ತೆ ಪ್ರಶಂಸೆಯನ್ನು ಗಳಿಸಿದ್ರು. ಇತ್ತೀಚೆಗೆ ಬಿಡುಗಡೆಯಾದಂಥ ಆದಿ ಪೆನ್ನಿಸೆಟ್ಟಿ ಅವರ ಶಬ್ದಂ ಚಿತ್ರದಲ್ಲೂ ಕೂಡ ಲೈಲಾ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ರು. ಈ ಚಿತ್ರ ಒಳ್ಳೆಯ ವಿಮರ್ಶೆಯನ್ನು ಕೂಡ ಪಡೆದಿತ್ತು. ಲೈಲಾ ಪಾತ್ರಕ್ಕೂ ಕೂಡ ಪ್ರಶಂಸೆ ವ್ಯಕ್ತವಾಗಿತ್ತು. ಆದರೆ ಈಕೆ ಇತ್ತೀಚೆಗೆ ತನ್ನ ಒಂದು ವೈಯಕ್ತಿಕ ಸಮಸ್ಯೆಯನ್ನ ಬಿಚ್ಚಿಟ್ಟಿದ್ದಾರೆ. ಬಹುಶಃ ಇವತ್ತು ಆಕೆ ಅದರಿಂದ ಎಷ್ಟು ಸಮಸ್ಯೆಗೆ ಒಳಗಾಗಿದ್ದಾಳೆ ಅಂತ ಹೇಳಿದ್ರೆ, ಈಗ ಆ ಒಂದು ಕಾಯಿಲೆ ಈಕೆಗೆ ವಿಲನ್ ಆಗಿ ಕಾಡ್ತಾ ಇದೆ. ವಿಕ್ರಮ್ ಶಿವಪುತ್ರುಡು ಶೂಟಿಂಗ್ ಸ್ಪಾಟ್ನಲ್ಲಿ ಒಂದು ನಿಮಿಷ ನಗದೇ ಇರೋದಕ್ಕೆ ಲೈಲಾಗೆ ಚಾಲೆಂಜ್ ಮಾಡಿದ್ರಂತೆ. ಆದರೆ ಲೈಲಾ 30 ಸೆಕೆಂಡ್ಗಳಲ್ಲೇ ಅಳಲು ಶುರು ಮಾಡಿದ್ರಂತೆ. ಅದರಿಂದ ಆಕೆಗೆ ಶೂಟಿಂಗ್ಗೆ ಹೋಗೋದು ಕೂಡ, ಅಂದರೆ ಮೇಕಪ್ ಹಾಕೋದು ಕೂಡ ದೊಡ್ಡ ಸಮಸ್ಯೆ ಆಗಿದೆ. ಅಷ್ಟರ ಮಟ್ಟಿಗೆ ಈಕೆ ಟಾರ್ಚರ್ ಆಗಿ ಹೋಗ್ಬಿಟ್ಟಿದೆ.
ಲೈಲಾಗೆ ನಗದೇ ಇರೋದಕ್ಕೆ ಆಗ್ತಾ ಇಲ್ಲ. ಆಕೆ ನಗುತ್ತಾ ಇದ್ರೆ ಚೆನ್ನಾಗಿರ್ತದೆ, ಬಟ್ ನಗುವನ್ನು ನಿಲ್ಲಿಸಿದ್ರೆ ತಕ್ಷಣವೇ ಆಟೋಮೆಟಿಕ್ ಆಗಿ ಕಣ್ಣಿನಿಂದ ನೀರು ಬರ್ತಿದೆ ಅಂತೆ. ಅಂದರೆ ಆಕೆ ತನ್ನನ್ನು ತಾನು ಅರಿಯದೆ ಅಳ್ತಾ ಇದ್ದಾಳೆ. ಅಂತಹ ವಿಚಿತ್ರ ಸಮಸ್ಯೆ ಲೈಲಾಗೆ ಇದೆಯಂತೆ. ಆಕೆ ಆ ನಗು ನೋಡಿ, ಆ ನಗುವಿನ ಹಿಂದೆ ಎಂತಹ ನೋವಿದೆ ಅನ್ನೋದು ಬಹುಶಃ ನಿಮಗೆ ಇವಾಗ ಅರ್ಥ ಆಗ್ತಿರ್ಬೋದು. ಆಕೆಯ ಮುಖದಲ್ಲಿ ಅದೇನೋ ಒಂದು ವಿಶೇಷವಾದಂಥ ಕಳೆ ಇದೆ ರೀ, ಆ ಸೌಂದರ್ಯ ಇದೆ ರೀ. ಚಲನಚಿತ್ರ ಹೊರತಾಗಿ ಲೈಲಾ 2006ರಲ್ಲಿ ಮೆಹದಿ ಅನ್ನುವಂತಹ ವಿದೇಶಿ ಉದ್ಯಮವನ್ನು ಕೂಡ ಮದುವೆ ಆಗಿದ್ದಾರೆ. ಮದುವೆ ಆಗುವಂಥ ಮೊದಲು ಇಬ್ಬರು ಕೂಡ 8 ವರ್ಷಗಳ ಕಾಲ ಡೇಟಿಂಗನ್ನು ಕೂಡ ಮಾಡಿದರು. ಈಗ ಇಬ್ಬರು ಮಕ್ಕಳ ತಾಯಿಯೂ ಕೂಡ ಹೌದು ಲೈಲಾ. ಸಿನಿಮಾ ರಂಗದಿಂದ ಸ್ವಲ್ಪ ದೂರ ಇದ್ಲು, ಬಟ್ ದೂರವಿದ್ದ ಮಾತ್ರಕ್ಕೆ ಈಕೆಯನ್ನು ಈ ಸಿನಿಮಾ ರಂಗ ಬಿಡಲಿಲ್ಲ. ವಾಪಸ್ಸು ಇದೇ ಸಿನಿಮಾ ರಂಗ ಕರ್ಕೊಂಡ್ಬಂದಿದೆ. ದುಶ್ಮನ್ ದುನಿಯಾಕ ಅನ್ನುವಂಥ ಬಾಲಿವುಡ್ ಸಿನಿಮಾದ ಮೂಲಕ ಈ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡಿದಂತಹ ಲೈಲಾ ಕನ್ನಡ, ತಮಿಳು, ತೆಲುಗು ಭಾಷೆಯಲ್ಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನೇ ಮಾಡಿ 2006ರ ಹೊತ್ತಿಗೆ ದಿಢೀರ್ ಅಂತೇಳಿ ಮರೆಗೆ ತೆರಳಿದಂತಹ ನಟಿ ಈಕೆ. ಇರಾನ್ ದೇಶದ ಉದ್ಯಮಿಯನ್ನು ಪ್ರೀತಿಸಿ ಮದುವೆಯಾದಂತಹ ಲೈಲಾ ಸಿನಿಮಾದಿಂದ ಸಂಪೂರ್ಣವಾಗಿ ವೈಯಕ್ತಿಕ ಬದುಕಿನ ಕಡೆಗೆ ಆ ಗಮನವನ್ನು ಹರಿಸ್ತಾರೆ. ಇಬ್ಬರು ಗಂಡು ಮಕ್ಕಳೊಂದಿಗೆ ಸುಂದರವಾದಂಥ ಸಮಯಗಳನ್ನು ಕಳೆಯುತ್ತಿದ್ದಂತಹ ಲೈಲಾಗೆ 2022ರಲ್ಲಿ ಮತ್ತೆ ಕಮ್ಬ್ಯಾಕ್ ಆಗುವಂಥ ಅವಕಾಶ ಸಿಕ್ತು. ಸದ್ಯ ಕೆಲವು ಸಿನಿಮಾಗಳಲ್ಲೇ ನಟಿಸ್ತಿರುವಂತಹ ಲೈಲಾಗೆ ವಿಚಿತ್ರ ಕಾಯಿಲೆ ಒಂದು ಇದೆ ಅನ್ನೋದು ಈ ಮೂಲಕ ಗೊತ್ತಾಗ್ತಿದೆ. ನಟಿ ಲೈಲಾ ಯಾವಾಗಲೂ ನಗ್ತಾನೆ ಇರ್ತಾರಂತೆ. ಇದು ಅವರಿಗೆ ಇರುವಂಥ ವಿಚಿತ್ರವಾದಂಥ ಕಾಯಿಲೆ. ಒಂದು ವೇಳೆ 30 ಸೆಕೆಂಡ್ಗಳ ಕಾಲ ನಗದೇ ಇದ್ದರೆ ಅವರು ಏಕಾಏಕಿ ಅಳೋದಕ್ಕೆ ಶುರು ಮಾಡ್ತಾರಂತೆ. ಏನು ವಿಚಿತ್ರನಪ್ಪ. ಹೀಗಾಗಿ ಲೈಲಾ ಸದಾ ನಗ್ತಾನೆ ಇರಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಇಲ್ಲವಾದರೆ ನೋಡುತ್ತಿದ್ದಂತೆ ಕಣ್ಣಿನಿಂದ ನೀರು ಬರೋದಕ್ಕೆ ಶುರುವಾಗುತ್ತಂತೆ. ನಟಿ ಲೈಲಾ ಇಂತಹ ವಿಚಿತ್ರ ಕಾಯಿಲೆಯಿಂದ ಬಳಲ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇತ್ತೀಚೆಗಷ್ಟೇ ಈ ವಿಚಾರವನ್ನು ಅವರೇ ಬಹಿರಂಗಪಡಿಸಿದ್ದಾರೆ. ಈ ವಿಚಾರ ಕೇಳಿ ಇದೆಂತಹ ಕಾಯಿಲೆ ಅಂತ ಹೇಳ್ಬಿಟ್ಟು ಅಭಿಮಾನಿಗಳು ಆಶ್ಚರ್ಯಪಟ್ಟಿದ್ದಾರೆ. ಸಹಜವಾಗಿ ಇಂಥದ್ದೊಂದು ಕಾಯಿಲೆ ಇರೋದಕ್ಕೆ ಸಾಧ್ಯನಾ ಅಂತಲೂ ಕೂಡ ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ವೈಜ್ಞಾನಿಕವಾಗಿ ಇಂಥದ್ದೊಂದು ಕಾಯಿಲೆಗಳು ಇರ್ತವೆ, ಬಟ್ ಆದರೆ ಅದಕ್ಕೆ ಪರಿಹಾರ ಇಲ್ಲ ಅನ್ನೋದು ಕೆಲವರು ವೈದ್ಯರು ಹೇಳುವಂಥದ್ದು. ಇನ್ನು ಕೆಲವರು ಇಲ್ಲ, ಅದಕ್ಕೂ ಕೂಡ ಪರಿಹಾರ ಇರ್ತದೆ, ಬಟ್ ಅದು ಸ್ವಲ್ಪ ಈ ಮೆಡಿಕಲ್ ಎಕ್ಸಾಮಿನೇಷನ್ ಈ ರೀತಿ ಎಲ್ಲ ಆಗಬೇಕು, ಅವರ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಾದರೂ ಆಗ್ತಿದೆಯೋ ಏನೋ ಅಂತ ಅಂತೇಳ್ಬಿಟ್ಟು ನೋಡಬೇಕು ಅಂತಲೂ ಕೂಡ ವೈದ್ಯರು ಹೇಳ್ತಾರೆ. ಬಟ್ ಆದರೆ ಆಕೆಗೆ ಸಿಕ್ಕಾಪಟ್ಟೆ ಸಮಸ್ಯೆ ರೀ ಇದು. ಈಗ ನೀವೇ ಯೋಚನೆ ಮಾಡಿ, ಯಾವಾಗಲೂ ಕೂಡ ನಗ್ತಾನೆ ಇರಬೇಕು ಅಂತ ಹೇಳಿದ್ರೆ ಅದು ಸಾಧ್ಯನಾ? ಬಟ್ಟು ಏನಾದರೂ ಒಂದು ವೇಳೆ ಇಲ್ಲ ವಿಚಿತ್ರವಾಗಿ ಆಕೆ ಏನಾದರೂ ಸುಮ್ಮನೆ ಕೂತು ಬಿಟ್ಲು ಅಂತ ಹೇಳಿದ್ರೆ ಕಣ್ಣಲ್ಲಿ ಜೊಳ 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 ಅಂತೇಳಿ ನೀರು ಬರುತ್ತೆ. ಅದು ಕೂಡ ಯಾವ ಮಟ್ಟಿಗೆ ನೀರು ಬರುತ್ತೆ ಅಂತ ಹೇಳಿದ್ರೆ ಮೇಕಪ್ಪೇ ಹಾಳಾಗುವಷ್ಟು ಆಕೆಗೆ ನೀರು ಬರುತ್ತೆ ಅಂತ ಹೇಳಿದ್ರೆ ಬಹುಶಃ ನೀವೇ ಕಲ್ಪನೆ ಮಾಡ್ಕೊಳ್ಳಿ ಎಷ್ಟರ ಮಟ್ಟಿಗೆ ಆಕೆ ಸಮಸ್ಯೆಯನ್ನು ಅನುಭವಿಸ್ತಿದ್ದಾಳೆ ಅಂತ ಹೇಳ್ಬಿಟ್ಟು.
ಇಂತಹ ಉತ್ತಮವಾದಂಥ ಅವಕಾಶಗಳು ಸಿಗ್ತಿರುವಂತಹ ಈ ಎರಡನೇ ಇನ್ನಿಂಗ್ಸಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಿದೆ ಆಕೆಗೆ, ಅರಸಿ ಬರ್ತಿದ್ದಾವೆ. ಇಂಥ ಸಂದರ್ಭದಲ್ಲಿ ಆಕೆ ನಗೋದನ್ನು ನಿಲ್ಲಿಸಿದ್ರೆ ಸಾಕು ಅಳು ಬರುತ್ತೆ ಅಂತ ಹೇಳಿದ್ರೆ ಸಹಜವಾಗಿ ಅಭಿಮಾನಿಗಳಿಗೂ ಕೂಡ ಶಾಕೆ, ಯಾಕಪ್ಪ ಹಿಂಗಾಗ್ತಿದೆ ಅಂತ ಹೇಳ್ಬಿಟ್ಟು. ಹೀಗಾಗಿ ಲೈಲಾ ಇದನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಮತ್ತು ಇದಕ್ಕೆ ಸರಿಯಾದಂಥ ಚಿಕಿತ್ಸೆಯನ್ನು ಕೂಡ ತೆಗೆದುಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ ವಿದೇಶಕ್ಕೆ ಹೋಗಿ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳೋದಾ ಅನ್ನುವಂಥ ಆಲೋಚನೆಯಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ ಈಗ ಎಲ್ಲೇ ಹೋದರೂ ಕೂಡ ನಗ್ತಾ ಇರು ಅಂತ ಹೇಳಿದ್ರೆ ಹೇಗೆ ಸಾಧ್ಯ ಅನ್ನೋದು ಈಕೆಯ ಪ್ರಶ್ನೆ. ಆಮೇಲೆ ಆಕೆಯ ಬಗ್ಗೆ ಇದು ಸಾಕಷ್ಟು ಜನರಿಗೆ ಗೊತ್ತೇ ಇರಲಿಲ್ಲ ನೋಡಿ, ಅಂದರೆ ಇಂಥದ್ದೊಂದು ಸಮಸ್ಯೆಯಲ್ಲಿದ್ದಾಳೆ ಅಂತೇಳಿ ಸುಮ್ಮನೆ ಏನೋ ನಗ್ತಾ ಇದ್ದಾಳೆ, ಮೆಂಟ್ಲಾ ಇವಳು ಅಂತಲೂ ಕೂಡ ಸಾಕಷ್ಟು ಜನ ಅಂದ್ಕೊಳ್ತಾರೆ. ಬಟ್ ಆದರೆ ನಿಜವಾಗ್ಲೂ ಕೂಡ ಈಕೆ ಮೆಂಟ್ಲಲ್ಲ, ಈಕೆಗೆ ಅದೊಂದು ಕಾಯಿಲೆ ಆಗಿ ಹೋಗಿದೆ, ಒಂದು ಸಮಸ್ಯೆ ಆಗಿ ಹೋಗಿದೆ. ಆ ಸಮಸ್ಯೆಗೆ ಪರಿಹಾರ ಬೇಕು ಅನ್ನೋದು ಲೈಲಾ ಅವರ ಈ ಬೇಡಿಕೆ. ಅಥವಾ ಈಗ ಎಕ್ಸಾಮಿನ್ ಮಾಡಿಕೊಂಡು ಮೆಡಿಕಲ್ ಎಕ್ಸಾಮಿನ್ ಆಗಿ ನಂತರ ಟ್ರೀಟ್ಮೆಂಟನ್ನು ಪಡಿಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈಗ ಮನಸ್ಸನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಎಂಥ ವಿಚಿತ್ರ ಅಲ್ವಾ? ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಲೈಲಾ ಅವರ ಈ ವಿಚಿತ್ರ ಕಾಯಿಲೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.